ಎಲ್ರಿಗೂ ನಮಸ್ಕಾರ ಮತ್ತು ನಮ್ಮ ಸಿಂಪಲ್ ಅಕ್ವಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ನಿಮಗೆ ಹೇಳಿದ್ದೆ ನನ್ನ ಒಳಗಿರೋ ಟ್ಯಾಂಕಲ್ಲಿರೋ gourami ಎಷ್ಟು ಮರಿಗಳನ್ನು ನಾನು ಔಟ್ಡೋರಲ್ಲಿ setup ಮಾಡ್ಬೇಕಂತ ಇದ್ದೀನಿ ಅಂತ. ಯಾಕಂದರೆ tank ಸ್ವಲ್ಪ ಸಣ್ಣದಾಗಿರೋದ್ರಿಂದ gourami ಮರಿಗಳ ಸೈಜ್ ಇನ್ಕ್ರೀಸ್ ಆಗೋದು ತುಂಬಾ ಲೇಟ್ ಆಗ್ತಾಯಿದೆ. ಅದ್ರಗೋಸ್ಕರ ಸ್ವಲ್ಪ ದೊಡ್ಡ ಟಬ್ನಲ್ಲಿ ಹೊರಗಡೆ setup ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೋದು ನೀವು ಇಲ್ಲಿ ನೀರು ಎಷ್ಟು ಗ್ರೀನ್ ಆಗಿದೆ ಅಂತ. ಹಾಗೆ ನಾನು ಗಪ್ಪಿ tank ಕೂಡ ಕ್ಲೀನ್ ಮಾಡಿದ್ದೆ, ಅದು ಕೂಡ ಹೇಗಾಗಿದೆ ನೋಡಿ. ಹಾಗೆ gourami ಟ್ಯಾಂಕಲ್ಲಿ ಎರಡು gourami ಮಾತ್ರ ಸ್ವಲ್ಪ ದೊಡ್ಡದಾಗಿದೆ, ತುಂಬಾ ದೊಡ್ಡದಾಗಿದೆ. ಕಲರ್ ಕೂಡ ತುಂಬಾ ಶೈನಿಂಗ್ ಆಗಿ ಬಂದಿದೆ ಮತ್ತು ಎಷ್ಟು ಡಾರ್ಕ್ ಆಗಿ ಬಂದಿದೆ ಅಂತ ನೀವು ಇಲ್ಲಿ ನೋಡ್ಬೋದು. ಹಾಗೆ ಇದನ್ನು ಇಲ್ಲಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಈ ಟ್ಯಾಂಕನ್ನು ಎತ್ತು ನೋಡಿದ್ರೆ ಬರೀ ಹುಳಗಳೇ ತುಂಬಿಕೊಂಡು ಹೋಗ್ಬಿಟ್ಟಿದೆ. ಈಗ ಇದನ್ನೆಲ್ಲ ಪಟ ಪಟ ಕ್ಲೀನ್ ಮಾಡಿ ನೀರನ್ನು ತುಂಬಿಸಿಟ್ಟಿದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು ಈ ಟ್ಯಾಂಕಲ್ಲಿ ಎಷ್ಟೆಲ್ಲ gourami ಮರಿಗಳ ಇದೆ ಅಂತ. ಇದನ್ನೆಲ್ಲ ಈಗ ಹಿಡಿದು ಒಂದು ಟಬ್ನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈಗ ಒಂದೊಂದೇ ತೋರಿಸ್ತೀನಿ ನೋಡಿ ಯಾವ ಥರ ಕಾಣುತ್ತೆ ಅಂತ. ನೀವಿಲ್ಲಿ ನೋಡ್ಬೋದು ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ನೋಡಿ ಕಲರೆಲ್ಲ ತುಂಬಾ ಡಾರ್ಕ್ ಇದೆ, ಚೆನ್ನಾಗಿ ಬಂದಿದೆ. ಆದರೆ ಆ ಒಳಗಿರೋ tank ಸ್ವಲ್ಪ ಸಣ್ಣದಾಗಿರೋದ್ರಿಂದ ಅದರ ಬೆಳವಣಿಗೆ ತುಂಬಾ ಸ್ಲೋ ಆಗ್ತಿತ್ತು. ಅದ್ರಗೋಸ್ಕರ ನಾನು ಹೊರಗೆ setup ಮಾಡ್ತಾ ಇದ್ದೀನಿ. ಒಂದೊಂದು ಮೀನು ಗ್ರೋ ಆಗಿದೆ, ಒಂದೊಂದು ಆಗಿಲ್ಲ. ಒಂದು ಸೈಜ್ ಸಣ್ಣಿದೆ, ಒಂದು ಸೈಜ್ ದೊಡ್ಡಿದೆ. ಆದರೆ ಕಲರ್ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಕಲರು. ಈಗ ಇದರಲ್ಲಿರೋ ಅಷ್ಟು ಮರಿಗಳನ್ನು ಈ ಟ್ಯಾಂಕಿಗೆ ಬಿಡ್ತಾ ಇದ್ದೀನಿ, ರಿಲೀಸ್ ಮಾಡ್ತಾ ಇದ್ದೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ ಅಂತ. ಅಷ್ಟನ್ನು ಕೂಡ ಈಗ ಈ ಟ್ಯಾಂಕಿಗೆ ರಿಲೀಸ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಸ್ಯಾಂಡನ್ನು ಹಾಕಿ ಅಲ್ಲೇ ಗಿಡನ ಗ್ರೋ ಮಾಡ್ತಾ ಇದ್ದೀನಿ. ಹಾಗೆ ಅದನ್ನು ಈ ಟ್ಯಾಂಕಿಗೆ ಬಿಡ್ತಾ ಇದ್ದೀನಿ. ಇಲ್ಲಿದ್ರೆ ಏನಾಗುತ್ತೆ ಅಂದರೆ, ನೀವು ಸ್ಯಾಂಡನ್ನು ಡೈರೆಕ್ಟ್ ಟ್ಯಾಂಕಿಗೆ ಹಾಕಿದ್ರೆ ಕ್ಲೀನ್ ಮಾಡ್ಬೇಕಾದ್ರೆ ತುಂಬಾ ತೊಂದರೆ ಆಗುತ್ತೆ. ಹಾಗೆ ಇದು ನಮ್ಮನೆ ಬೆಕ್ಕು, ಯಾವಾಗಲೂ ನಮ್ಮ ಮೀನು ಕ್ಲೀನ್ ಮಾಡ್ಬೇಕಾದ್ರೆ ಯಾವಾಗಲೂ ಕೂಡ ನನ್ನ ಜೊತೆಗೆ ಇರುತ್ತೆ. ಯಾವಾಗಲೂ ಫುಡ್ ಹಾಕಬೇಕಾದ್ರೆ ಅಥವಾ ಮೀನನ್ನು ಕ್ಲೀನ್ ಮಾಡಬೇಕಾದ್ರೆ ಯಾವಾಗಲೂ ಕೂಡ ನನ್ನ ಜೊತೆನೇ ಇರುತ್ತೆ. ಹಾಗೆ ಮೀನನ್ನು ನೋಡ್ತಾನೆ ಇರುತ್ತೆ. ಹಾಗೆ ಟ್ಯಾಂಕಿಗೆ ಸ್ವಲ್ಪ ಗಪ್ಪಿ ಗ್ರಾಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಗ್ರಾಸನ್ನೆಲ್ಲ ಯಾಕೆ ಹಾಕ್ತಿದ್ದೀನಿ ಅಂದರೆ ನೀರಿನಲ್ಲಿ ಸ್ವಲ್ಪ ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗಲಿ ಅಂತ. ಹಾಗೆ ಮೀನುಗಳಿಗೆ ಇದು ಹೈಡಿಂಗ್ ಸ್ಪೇಸ್ ಆಗಿ ಕೂಡ ಕೆಲಸಕ್ಕೆ ಬರುತ್ತೆ. ಹಾಗೆ tank ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೀವಿಲ್ಲಿ ನೋಡ್ಬೋದು ಎಲ್ಲ ಮೀನುಗಳು ಅವುಗಳ ಹೊಸ ಮನೆಯನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾವೆ. ಹಾಗೆ ನಮ್ಮ ಬಲೂನ್ ಪ್ಲಾಟಿ ಮರಿಗಳೆಲ್ಲ ತುಂಬಾ ದೊಡ್ಡಾಗಿವೆ, ತುಂಬಾ ಚೆನ್ನಾಗಿ ಕಲರ್ ಬಂದಿವೆ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಇವುಗಳು ಕೂಡ ಮರಿ ಹಾಕೋ ಹಂತಕ್ಕೆ ಬರ್ತವೆ. ಇವುಗಳೆಲ್ಲ ಫಸ್ಟ್ ಟೈಮ್ ಹಾಕಿದ ಮರಿಗಳು. ಹಾಗೆ ಮತ್ತೊಂದು ಖುಷಿ ವಿಷಯ ಏನಪ್ಪಾ ಅಂದರೆ, ಅದೇ ಇನ್ನೊಂದ್ಸಲಿ ಮರಿ ಹಾಕಿದೆ. ಫಸ್ಟ್ ಟೈಮ್ ಹಾಕಿದ ಮರಿಗಳಕ್ಕಿಂತ ಸೆಕೆಂಡ್ ಟೈಮ್ ಹಾಕಿರೋ ಮರಿಗಳ ಸಂಖ್ಯೆ ತುಂಬಾ ಜಾಸ್ತಿ ಇದೆ. ಇವುಗಳನ್ನು ಈಗಾಗಲೇ ಸಪ್ರೇಟ್ ಟ್ಯಾಂಕ್ನಲ್ಲಿ ಬಿಟ್ಟಿದ್ದೀನಿ. ಇನ್ನು ಮುಂದಿನ ವೀಡಿಯೋಗಳಲ್ಲಿ ಇವುಗಳ ಅಪ್ಡೇಟ್ಸ್ಗಳನ್ನು ಕೂಡ ಕೊಡ್ತಾ ಇರ್ತೀನಿ. ಹಾಗೆ ನಮ್ಮ ವಿಡಿಯೋ ಏನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.